ಇವತ್ತು ನಾವು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಆನಂದಪುರ ಹೋಬಳಿಯ ಹತ್ತಿರ ಇರುವ ಆಚಾಪುರ ಎಂಬ ಪುರಾಣ ಪ್ರಸಿದ್ಧ ಕ್ಷೇತ್ರದಲ್ಲಿ ನಿಂತಿದ್ದೀವಿ. ಇಲ್ಲೂ ಸಹ ಒಂದು ಅದ್ಭುತವಾದ ಪುಷ್ಕರಣಿ ಅಥವಾ ತೀರ್ಥ ಸರೋವರದ ಮಧ್ಯದಲ್ಲಿ ಒಂದು ದೇವಾಲಯ ಕಟ್ಟಲಾಗಿದೆ. ಅದೇ ರೀತಿ ಈ ಭಾಗದಲ್ಲಿ ಸ್ಥಳೀಯವಾಗಿ ಸಿಗುವ ಜಂಬಿಡಿಕೆಯಿಂದ ಸುತ್ತಲೂ ನೋಡಿ ಎಷ್ಟು ಅದ್ಭುತವಾಗಿ ಗಟ್ಟಿಯನ್ನು ಮಾಡಿದ್ದಾರೆ. ಸೊ ಕಾಲಾಂತರದಲ್ಲಿ ಇವೆಲ್ಲವೂ ಬಿರುಕು ಬಿಟ್ಟು ಅಥವಾ ಒಂದಿಷ್ಟು ಲೂಸ್ ಆಗಿ ಹೊರಗೆ ಬಂದಿದ್ದಾವೆ. ಮೊನ್ನೆ ಹೊಸನಗರದ ಮೂಲೆಗದ್ದೆಯ ಗುರುಗಳು ದೂರವಾಣಿ ಕರೆ ಮಾಡಿ ಈ ಜಾಗಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಏನಾದ್ರು ಮಾಹಿತಿ ಕಂಡು ಬಂದಲ್ಲಿ ನೀಡಲಿಕ್ಕೆ ನನಗೆ ಆದೇಶ ನೀಡುತ್ತಾರೆ. ಸೊ ಹಾಗಾಗಿ ನಾನು ಇವತ್ತು ಬಂದಿದ್ದೀನಿ. ಇಲ್ಲಿ ನೋಡ್ಬೋದು, ಈ ಪಕ್ಕದಲ್ಲಿ ಜಂಬಿಡಿಕೆಯ ಮಧ್ಯದಲ್ಲಿ ಒಂದು ಅದ್ಭುತವಾದ ಲಿಂಗ ಇದೆ. ನೋಡಿ, ಈ ರೀತಿಯ ಲಿಂಗಗಳನ್ನು ನಾವು ಪೀಠ ಹಾಗೂ ಲಿಂಗನ ನಾವು ಕಾಶಿ ಇರ್ಬೋದು, ಗೋಕರ್ಣ ಇರ್ಬೋದು, ಬಿಳ್ಗುಣಿ, ನಮ್ಮ ಸಾಗರ ಹತ್ರ ಇರೋ ಬಿಳ್ಗುಣಿ ಅಲ್ಲೆಲ್ಲ ನೋಡಿರ್ತೀವಿ. ನೋಡಿ ಎಷ್ಟು ಅದ್ಭುತವಾದ ಲಿಂಗ. ಇಲ್ಲಿ ನೋಡಿ, ನಾವು ಗಮನಿಸಬೇಕು, ಕೆಳಗಡೆ ಪೀಠ ಬೇರೆ ಕಲ್ಲಿನಿಂದ ಮಾಡಲಾಗಿದೆ, ಆದರೆ ಲಿಂಗ ಮಾತ್ರ ಅದರ ಬಣ್ಣ ಹಾಗೂ ಸ್ವರೂಪ ನೋಡಿದಾಗ ಅದು ಬೇರೆ ಕಡೆಯಿಂದ ತಂದ ರೀತಿಯಲ್ಲಿ ಕಾಣಿಸ್ತದೆ. ನೋಡಿ, ದೇವಾಲಯದ ಬಲಭಾಗದಲ್ಲಿ ಅಲ್ಲೊಂದಿದೆ ಹಾಗೂ ಇಲ್ಲೊಂದು ಪುಟ್ಟ ಗುಡಿ ಇದೆ. ಬಹುಶಃ ಅಲ್ಲಿರುವ ಗುಡಿಯು ಇದೇ ಥರ ಇತ್ತು. ಇಲ್ಲಿ ತಾವು ನೋಡ್ಬೋದು, ಈ ಭಾಗದಲ್ಲಿ ಕಲ್ಲಿದೆ, ಕೆಳಗಡೆ ಕಲ್ಲಿದೆ, ಮೇಲ್ಗಡೆ ಕಲ್ಲಿದೆ. ಬಹುಶಃ ಈ ಭಾಗದ ಕಲ್ಲು ಕಿತ್ತೋಗಿದೆ. ಹಾಗೆ ನೋಡಿ, ಒಳಗಡೆ ನೋಡಿ ಯಾವ ಥರ ಇದೆ. ಸೊ ಬಹುಶಃ ಇಲ್ಲಿ ಮೇಲ್ಗಡೆ ಕಲ್ಲಿನ ಚಾವಣಿ ಇತ್ತು, ಆದರೆ ಕಾಲಕ್ರಮೇಣ ಬಿದ್ದು ಹೋಗಿದೆ. ಇಲ್ಲೂ ಸಹ ಅದ್ಭುತವಾದ ಲಿಂಗ ಇದೆ. ಇದು ಬೇರೆ ರೀತಿಯ ಲಿಂಗ. ಸೊ ಇಲ್ಲಿ ನಾವು ನೋಡ್ಬೋದು, ಅಷ್ಟಬಂಧ ಆಗಿ ಬಹಳ ವರ್ಷಗಳಾಗಿದ್ದು ಕಣ್ಣಿಗೆ ಕಾಣ್ತದೆ. ಶಿವನಿಗೆ ಮಾಡಿದ ಅಭಿಷೇಕ ಮಾಡಿದ ನೀರು ಹೋಗಲು ಪ್ರಣಾಳ. ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲವೂ ಸ್ಥಳೀಯವಾಗಿ ಸಿಗುವ ಜಂಬಿಡಿಕೆ.
ಹಾಗೆ ಮುಂದೆ ಹೋಗೋಣ. ನೋಡಿ, ಸುತ್ತಲೂ ಎಷ್ಟು ಅದ್ಭುತವಾಗಿ ಕಾಣಿಸ್ತದೆ. ಈ ಭಾಗದಲ್ಲಿ ಒಂದು ಪ್ರತೀತಿ ಇತ್ತು, ಏನಂದರೆ ಇಲ್ಲಿ ಹತ್ತಿರದಲ್ಲಿ ಚಂಪಕ ಸರಸಿ ಅಂತ ಒಂದು ಪುಷ್ಕರಣಿ ಮಧ್ಯದಲ್ಲಿ ಒಂದು ದೇವಾಲಯ ಇದೆ. ಅದಕ್ಕೆ ನಡ್ಕೊಂಡು ಹೋಗಲಿಕ್ಕೆ ಕಲ್ಲಿನ ಸೇತುವೆ ಇದೆ. ಸೊ ನಾವೆಲ್ಲರೂ ಏನು ತಿಳ್ಕೊಂಡಿದ್ವಿ ಅಂದರೆ ಕರಾವಳಿಲಿ ಸ್ವಾಭಾವಿಕವಾಗಿ ಇಂಥ ದೇವಸ್ಥಾನಗಳು ಅಥವಾ ಬಸದಿಗಳು ಸಾಕಷ್ಟು ಕಾಣಲಿಕ್ಕೆ ಸಿಗ್ತವೆ. ಬಹುಶಃ ಹಿರಿಯ ವೆಂಕಟಪ್ಪ ನಾಯಕರು, ಕೆಳದಿಯ ಹಿರಿಯ ವೆಂಕಟಕ ವೆಂಕಟಪ್ಪ ನಾಯಕರು ಕರಾವಳಿಯನ್ನು ಸ್ವಾಧೀನಪಡಿಸ್ಕೊಂಡಾಗ ಅಲ್ಲಿರುವ ವಾಸ್ತುಶೈಲಿಯಿಂದ ಪ್ರೇರಿತರಾಗಿ ಇಲ್ಲೇ ಅನಂತಪುರ ಹತ್ರ, ಮಲಂದೂರು ಹತ್ರ ಚಂಪಕ ಸರಸಿ ಎಂಬ ದೇವಾಲಯನ ಕಟ್ಟಿದ್ರು ಅಂತ ನಾವೆಲ್ಲ ಅಂದ್ಕೊಂಡಿದ್ವಿ. ಆದರೆ ಈ ದೇವಾಲಯ ಅದಕ್ಕಿಂತನೂ ಸಾಕಷ್ಟು ಹಳೆಯದು. ಅಂದರೆ ಅದರ ಅರ್ಥ ಏನಂದರೆ ಇಲ್ಲಿ ಈ ಮಲೆನಾಡು ಭಾಗದಲ್ಲಿ ಹಿಂದಿನಿಂದಲೂ ಪುಷ್ಕರಣಿ ಹಾಗೂ ಅದರ ಮಧ್ಯದಲ್ಲಿ ದೇವಾಲಯ ಕಟ್ಟುವ ಪದ್ಧತಿ ಇತ್ತು. ನೋಡಿ, ಇಲ್ಲಿ ಪೀಠ, ಮೇಲ್ಭಾಗದ ಪೀಠ ಹೊರಗೆ ಬಂದಿದೆ. ಕೆಳಗಡೆ ಒಂದು ಮರದ ಬೇರು ಆಳವಾಗಿ ಬೇರು ಬಿಟ್ಟಿರೋದ್ರಿಂದ ಒಂದು ಸ್ವಲ್ಪ ಹಾನಿಯಾಗಿದೆ. ಸೊ ಜೀರ್ಣೋದ್ಧಾರ ಮಾಡ್ಬೇಕಾದ್ರೆ ಇವೆಲ್ಲವನ್ನು ಸರಿಪಡಿಸಲಾಗ್ತದೆ. ಹಾಗೆ ಈ ದೇವಾಲಯದ ಹಿಂಭಾಗದಲ್ಲಿ ಇಲ್ಲೊಂದು ಕಟ್ಟೆ ಕಾಣಿಸ್ತದೆ. ಇದನ್ನು ಸ್ಥಳೀಯರು ಬನ್ನಿ ಕಟ್ಟೆ ಅಂತ ಕರೀತಾರಂತ. ಇವತ್ತಿಗೂ ಸಹ ದಸರಾ ಹಬ್ಬದ ಪ್ರಯುಕ್ತ ಇಲ್ಲಿ ಸಾಕಷ್ಟು ಅಕ್ಕಪಕ್ಕದ ಹಳ್ಳಿಯವರು ಇಲ್ಲಿ ಸೇರ್ತಾರೆ ಅಂತ ಒಂದು ಪ್ರತೀತಿ ಇದೆ. ನೋಡಿ, ಸುತ್ತಲೂ ಈ ಕಟ್ಟೆಯನ್ನು ನಾವು ಗಮನಿಸಿದಾಗ ಎರಡು ಹಂತದ ಓಡಾಡಲು ಎರಡು ಹಂತದ ಜಾಗ ಇತ್ತು ಅಂತ ನಮಗನಿಸ್ತದೆ. ಸೊ ಅಲ್ಲಿ ಓಡಾಡ್ಬೋದು ಅಥವಾ ಏನಾದ್ರು ಇಲ್ಲಿ ಉತ್ಸವಗಳಾದಾಗ ಅಲ್ಲಿ ಕುತ್ಕೊಳ್ಳೋ ಕು ಜನರು ಕುತ್ಕೊಳ್ಳಿಕ್ಕೆ ಅಥವಾ ಭಕ್ತರಿಗೆ ಅಲ್ಲಿ ಕುತ್ಕೊಂಡು ವೀಕ್ಷಿಸಲಿಕ್ಕೆ ವ್ಯವಸ್ಥೆ ಇತ್ತು. ಇಲ್ಲಿ ನೋಡ್ಬೋದು, ಇದು ಹೆಚ್ಚುವರಿ ನೀರು ಹೊರಗಡೆ ಹೋಗಲಿಕ್ಕೆ ತೂಬಿದು. ಈಗಿದು ಹೊಸ ಶೈಲಿಲಿ ಮಾಡಿದ್ದಾರೆ. ಬಹುಶಃ ಇಲ್ಲಿ ಹಿಂದಿನ ಕಾಲದಲ್ಲಿ ಜಂಬಿಡಿಕೆಯ ಕಲ್ಲುಗಳಿಂದ ಮಾಡಲಾಗಿತ್ತು ಅನಿಸ್ತದೆ. ಹಾಗಿದ್ರೆ ಈ ಜಂಬಿಡಿಕೆ ಕಲ್ಲು, ಇಲ್ಲಿರೋ ಜಂಬಿಡಿಕೆ ಕಲ್ಲು ಎಲ್ಲಿ ಹೋಗಿದೆ ಅಂತ ನೋಡೋಣ. ನೋಡಿ, ದೇವಾಲಯದ ಮುಂಭಾಗಕ್ಕೆ ಬರ್ತಾ ಇದ್ದೀನಿ. ಈ ಪುಷ್ಕರಣಿ ಮಧ್ಯೆ ಇರುವ ದೇವಾಲಯಕ್ಕೆ ಹೋಗಲು ಇಲ್ಲಿ ಜಂಬಿಡಿಕೆಯ ಒಂದು ಸೇತುವೆ ಮಾಡಲಾಗಿದೆ. ಬಹುಶಃ ನನಗನ್ನಿಸಿದ ಮಟ್ಟಿಗೆ ಇಲ್ಲಿ ಹಿಂದೆ ಕಲ್ಲಿನ ಸೇತುವೆ ಅಥವಾ ಬೇರೆ ರೀತಿಯ ಸೇತುವೆ ಇತ್ತು. ನಾ ಈ ಹಿಂದೆ ಹೇಳ್ದಂಗೆ ಆ ತೂ ಹತ್ತಿರುವ ಜಂಬಿಡಿಕೆ ಕಲ್ಲನ್ನು ತೆಗೆದು ಬಹುಶಃ ಇಲ್ಲಿ ಅದನ್ನು ಜೋಡಿಸಿ ಇತ್ತೀಚೆಗೆ ಈ ಸೇತುವೆ ಮಾಡಿರಬಹುದು ಅಂತ ನನ್ನ ಅನಿಸಿಕೆ. ನೋಡೋಣ, ಇಲ್ಲಿ ಸ್ಥಳೀಯರಿಗೆ ಕೇಳೋಣ. ಈಗ ನೀವು ಆಚಾಪುರದವರೇನಾ?
ಹೌದಾ ಸರ್?
ಈಗ ಇಲ್ಲಿ ಈ ಹಿಂದೆ ಯಾವ ಥರ ಇದೇ ಥರದ್ದಿತ್ತೋ ವ್ಯವಸ್ಥೆ ಅಥವಾ ಬೇರೆ ರೀತಿ ಸೇತುವೆ ಏನಾರು ಇತ್ತಾ?
ಇಲ್ಲ, ಮರದಿತ್ತು ಅಂತ ಕೇಳಿದ್ವಿ.
ಮರದ ರೀತಿ. ಹಾಂ, ಸೊ ಅದ ಹಾಂ ಸೇತುವೆ ಇತ್ತು ಅಂತೇಳಿ.
ಹೌದು, ಮರದ ಮರದ ಸೇತುವೆ ಇತ್ತು, ಮರದ ಕಂಬ ಇಟ್ಟು ಸೇತುವೆ ಇತ್ತು.
ಹಾಂ
ಅದೇನೋ ಮುರಿದು ಬಿತ್ತು ಅಂತೇಳಿ ನಮ್ಮ ಅಜ್ಜ ತಾ ತಂದೆ ಹೇಳ್ತಾ ಇದ್ರು, ಮುರಿದು ಬಿತ್ತು, ನಮ್ಮ ಇವರು ಅಜ್ಜ ಅದನ್ನ ಕಟ್ಟಿದ್ರು, ಅದನ್ನ ಮಣ್ಣು ಹಾಕಿ ಓಡಾಡ್ಲಿಕ್ಕೆ ಮಾಡಿದ್ರು ಅಂತ ಕೇಳಿದ್ರು.
ಹಾಂ ಕಟ್ಟಿದ್ರು ಅಂತೇಳಿ. ಸೊ ಈಗ ಈ ಜಂಬಿಟ್ಟಿಗೆ ವ್ಯವಸ್ಥೆ ಇತ್ತೀಚೆಗೆ ಮಾಡಿರೋದು.
ಇತ್ತೀಚೆಗೆ ಹೌದು, ಹೌದು, ಮರದ ಸೇತುವೆ ಕಲ್ಲಿಂದ ಇತ್ತಂದ್ರೆ.
ಹಾಂ, ಸೊ ಮೊದಲೆಲ್ಲ ಮರದ ಸೇತುವೆ ಇತ್ತು, ಅದ್ರ ಮೂಲಕ ಈ ದೇವಸ್ಥಾನಕ್ಕೆ ಬರ್ತಾ ಇದ್ರು ಅಂತೇಳಿ.
ಹೌದೌದು,
ನೋಡಿ, ಇಲ್ಲಿ ಕಾಣಿಸ್ಬೋದು ಹಳೆ ಶಾಸನ ಒಂದಿದೆ. ಸೊ ಈ ಶಾಸನದಲ್ಲಿ ಈ ದೇವಾಲಯಕ್ಕೆ ಸಂಬಂಧಪಟ್ಟ ಅಥವಾ ಈ ಹೊರ ಪ್ರಾಂಗಣದಲ್ಲಿರುವ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಮಾಹಿತಿ ಇದೆ. ಇದು ಮುಂದಿನ ದಿನಗಳಲ್ಲಿ ಹಂಚ್ಕೋತೀನಿ ನಾನು. ನೋಡಿ, ಈಗ ಜೀರ್ಣೋದ್ಧಾರಕ್ಕೆ ಇಲ್ಲಿ ಸ್ಥಳೀಯರು ಸಜ್ಜಾಗಿದ್ದಾರೆ. ನೋಡಿ, ಅದ್ಭುತವಾದ ಲಿಂಗ. ಈಗ ಇದಕ್ಕೆ ನೀವು ತೀರ್ಥ ಅಂತೀರಾ, ಬಸವ ತೀರ್ಥ ಅಂತೀರಾ?
ತೀರ್ಥ ಅಂತ ನಮ್ಮ ಬಾಯಲ್ಲಿ ಕರೆ
ಬಾಯಲ್ಲಿ ಕರಿತಿದ್ದೀರಾ. ಹಾಂ, ಆಮೇಲೆ ಈ ದೇವರಿಗೆ ಮಹಾಬಲೇಶ್ವರ ಅಂತೀರಾ?
ಆ ಮಹಾಬಲೇಶ್ವರ ದೇವಾಲಯ ಅದು
ನೋಡಿ, ಶಿವಣ್ಣ ಹೇಳ್ದಂಗೆ ಇದಕ್ಕೆ ಅವರು ಮಹಾಬಲೇಶ್ವರ ಸನ್ನಿಧ ಸನ್ನಿಧಿ ಅಂತ ಕರಿತಾ ಇದ್ದಾರೆ.
ಅಲ್ಲಿಂದ ಸಿಮೆಂಟ್ ಪಿಲ್ಲರ್ ಹಾಕಿ ಬರ್ಲಿಕ್ಕೆ ಅದು ನಮ್ಮನೆ ಬಾಗಿಲಲ್ಲಿ ಅಂದ್ರೆ ಅದು ಅಲ್ಲಿಂದ ಹಾದಿ ಇತ್ತಂತೆ.
ನೋಡಿ, ಅದ್ಭುತವಾಗಿ ಎಷ್ಟು ಚೆನ್ನಾಗಿದೆ
ಅದೇನಾಗಿದೆ ಅಂದ್ರೆ ಈಗ ನಮ್ಮನೆ ಅಲ್ಲಿ ಈಗ ನಮ್ದು ಮಿಲ್ಲು ಇದೆ, ಅದು ಬ್ರಾಹ್ಮಣ, ಅದು ಬ್ರಾಹ್ಮಣ.
ನೋಡಿ, ಎಷ್ಟು ಅದ್ಭುತವಾಗಿದೆ.
ಅಲ್ಲಿಂದ ಒಂದು ಹಾದಿ ಬರುತ್ತೆ, ಈಗ ಇಲ್ಲಿ ಮೆಟ್ಲು ಕಡಿದೆ
ದೇವಾಲಯದ ಹಿಂಭಾಗದಲ್ಲಿ ನಿಂತಿದ್ದೀವಿ. ಇಲ್ಲೆಲ್ಲ ಬಂಡೆಕಲ್ಲಿದ್ದಾವೆ. ಈಗ ಶಿವಣ್ಣ ನೋಡಿ ಇಲ್ಲೊಂದು ನಮಗೇನೋ ತೋರಿಸಿದ್ರು. ನೋಡಿ, ದೇವಾಲಯದ ಹಿಂಭಾಗದಲ್ಲಿ ಇಳಿದು ಒಂದಿಷ್ಟು ಶೋಧನೆ ಮಾಡ್ತಾ ಇದ್ದೀವಿ. ಈಗ ಶಿವಣ್ಣ, ಇಲ್ಲಿ ವಿಷ್ಣುದು ಶಿಲ್ಪ ಸಿಕ್ಕಿದೆ ಎಲ್ಲಿ ಅದು?
ಇದೇ ಭಾಗದಲ್ಲಿ ಇಲ್ಲೇ.
ಇದೇ ಭಾಗದಲ್ಲಿ. ಅಂದ್ರೆ ನೀರಲ್ಲಿ ಮುಳುಗಿತ್ತಾ ಹೇಗೆ?
ಹಾ, ನೀರಲ್ಲಿ ಒಳಗಿತ್ತು, ನೀರು ಒಳಗಿತ್ತು.
ಮುಳುಗಿತ್ತು.
ನಾವು ಜೆ ಸಿ ಬಿಲ್ಲಿ ಹೂಳತ್ತಿದ್ವಿ.
ಹಾಂ, ಈಗ ಅದು ಎಲ್ಲಿದೆ ಅದು?
ಅದು ಮುರುಘಾಮಠದಲ್ಲಿದೆ, ಮುರುಘಾಮಠದಲ್ಲಿ ಮುರುಘಾಮಠ ಇದು ಪ್ರಾಚ್ಯ ವಸ್ತು ಸಂಗ್ರಹಾಲಯ ಅಲ್ಲೂ ಸಿಗ್ತದೆ ನಮ್ಗೆ.
ಮುರುಘಾ ಮಠದಲ್ಲಿದೆಯಾ? ಹ್ಞೂ, ಹಾಂ, ಅಲ್ಲಿದೆ. ಹಾಂ, ನಾವು ಒಂದು ಸ್ವಲ್ಪ ಬಿಡಿಸ್ಲಿಕ್ಕೆ ಹೇಳಿದ್ವಿ. ಈಗ ಇದು ನೋಡಿದ್ರೆ ಇದು ಪುರಾತನ ಶಿವಲಿಂಗ ಇದು. ನಾವು ನೋಡ್ಬೋದು ಇಲ್ಲಿ ನಾಲ್ಕು ಸೈಡು, ಅಂದರೆ ಬ್ರಹ್ಮದ ಬಾ ಬ್ರಹ್ಮ ಭಾಗ ಅಂತ ಏನು ಹೇಳ್ತೀವಿ, ಇದು ಅಷ್ಟಕೋನ ನೋಡಿ, ಎಂಟು. ಇದು ವಿಷ್ಣು ಭಾಗ ಅಂದರೆ ಪೀಠ ಇರೋ ಜಾಗ. ಇದು ಮೇಲ್ಗಡೆ
ಶಿರಭಾಗ
ಮೇಲ್ಗಡೆ ಶಿರಭಾಗ. ಸೊ ಬ್ರಹ್ಮ ವಿಷ್ಣು ಮಹೇಶ್ವರ. ಸೊ ಇಲ್ಲಿ ಯಾಕೆ ಇದು ಬಂದಿದೆ ಅಂತ ನೋಡಿ, ತುಂಬ ಹಳೇದಿದು. ಇದು ಶಿವ ಶಿವನ ಲಿಂಗ ಇದು. ಇಲ್ಲಿ ಯಾಕೆ ಬಂತು ಅಂತ ಅಂದರೆ ಹಿಂದೆ ಅದನ್ನು ವಿಸರ್ಜನೆ ಮಾಡಿದ್ರಾ ಏನು ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ ಏನೋ.
ಇಲ್ಲಿ ನೋಡಿ, ಇಲ್ಲಿ ಪಕ್ಕದಲ್ಲಿದೆ ಇದು. ಬಹುಶಃ ಅದು ಈ ಈ ರೀತಿಯ ಇಷ್ಟು ಉದ್ದದ ಅಗಲದ್ದು ಪ್ರಣಾಳ ಇರೋದು ನಾವು ನೋಡಿಲ್ಲ. ಹಾಗಾಗಿ ಈ ಲಿಂಗ ಸಿಕ್ಕಿರೋದ್ರಿಂದ ಬಹುಶಃ ಇದು ಅದಕ್ಕೆ ಸಂಬಂಧಪಟ್ಟಿದ್ದು ಅಂತ ನಾವು ಭಾವಿಸ್ಬೇಕು. ಆಮೇಲೆ ಇಲ್ಲಿ ನೋಡಿ, ಹಳೆ ಕರೆ ಹಂಚಿನ ಚೂರುಗಳಿದಾವೆ ಇಲ್ಲಿ. ಬಹುಶಃ ಇಲ್ಲಿ ಹಿಂದೆ ಕರೆ ಹಂಚಿನ ಮಾಡಿತ್ತು ಅನಿಸ್ತದೆ. ಇಲ್ಲಿ ಕಾಣ್ತದೆ, ಇಲ್ಲೂ ಅಷ್ಟೇ ಎರಡು ಸ್ಟೆಪ್ ಇದೆ, ಅಲ್ಲಿ ಮೆಟ್ಲು ಕಾಣಿಸ್ತದೆ.
ಹಾ ಹಾ ಅದು ಎರಡನೇ ಸ್ಟೆಪ್ ಕಲ್ತು ಕಡ್ದಿದ್ದಾರೆ, ಅದು ಮೂರನೇ ಸ್ಟೆಪ್ ಇದೆ, ಅಲ್ಲಿ ಒಂದು ಕಲ್ ಕಡ್ದಿದ್ದಾರೆ.
ಹಾಂ,
ಅದ್ರ ಆಚೆ ನಾವು ಕೆರೆಗೆ ಇಳೀತೀವಿ.
ಕೆರೆಗಿಲ್ಲಿ. ಸೊ ಹಿಂದಿಲ್ಲಿ ಇಳಿಲಿಕ್ಕೆ ವ್ಯವಸ್ಥೆ ಇತ್ತು ಅಂದಂಗೆ ಆಯ್ತು ಈಗ.
ಹಾ.